ಧೀರ ಅಹುದ ಧೀರ ಅಹುದ ಹುದ ಧೀರ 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 ಹುದ ಹುದ ಧೀರ ಧೀರ ಹುದ ಹುದ ಮಾನವನಪ ಶೂರನ ಹೋದ ಹೋದ ಮಾನವನಪ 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 ಶೂರ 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 ಅಹೋ ಅಹೋದು ಆ ಮೂರು ಲೋಕದಿ ನಿನಗ್ಯಾರು ಸಮಾನರು? ಮೂರು ಲೋಕದಿ, ಮೂರು ಲೋಕದಿ ನಿನಗ್ಯಾರು ಸಮಾನರು ಸಮಾನರು ಸಮಾನರು? ಹಿಂದೆ ಹುಟ್ಟಿದರೊಳಗಿಲ್ಲ, ಹಿಂದೆ ಹುಟ್ಟಿದರೊಳಗಿಲ್ಲ, ಹಿಂದೆ ಹುಟ್ಟಿದರೊಳಗಿಲ್ಲ, ಇನ್ನು ಮುಂದೆ ವಿಧಿಯೋರ್ವ ಬಲ್ಲ.
ನೀನು
ಆ ಆ.
ಹಿಂದೆ ಹುಟ್ಟಿದರೊಳಗಿಲ್ಲ,
ಇಲ್ಲವೇ ಇಲ್ಲ.
ಇನ್ನು ಮುಂದೆ ವಿಧಿಯೋರ್ವ ಬಲ್ಲ, ಇನ್ನು ಮುಂದೆ ವಿಧಿಯೋರ್ವ ಬಲ್ಲ ನೀಯಾರು?
ನೀ ಯಾರು?
ಧೀರ ಅಹುದಹುದು, ಧೀರ ಅಹುದಹುದು, ಮಾನವನವ ಶೂರನ ಹೋದಹುದು. ಆ ಆ ಆ ಧೀರ ಅಹುದಹುದು, ಧೀರ ಅಹುದಹುದು, ಮಾನವನವ ಶೂರನ ಹೋದ ಹೋದು, ಶಹಬಾಸ್! ತುಂಬಾ ಸಂತೋಷವಾಯಿತು.
ಒಳ್ಳೆ
ಧೀರ ನೀನ ಹೂದ ಹೂದು.
ಹಾ, ಹೇಳು.
ಕಾರಣ ಏನು? ಹೀಗೊಂದು ಉದ್ಗಾರ ನನ್ನ ಬಾಯಲ್ಲಿ ಬರ್ತದೆ ಅಂತ ಆದ್ರೆ ಪ್ರತಿಯೊಬ್ಬರೂ ಕೂಡ ಆಶ್ಚರ್ಯಗೊಳ್ಳಲೇಬೇಕು.
ಹ್ಮ್ ಹ್ಮ್ ಹಾ
ಸಾಮಾನ್ಯದವರಲ್ಲ ನಾವು.
ಹಾ, ದೇವತೆಗಳು.
ಹಾ, ಕುಬೇರ ನಾನಿದ್ದೇನೆ.
ಹೌದಪ್ಪ. ಓಹ್,
ಇಂತಿರುವಂತಹ ಸಂದರ್ಭದಲ್ಲಿ
ಉತ್ತರ ಅಮರಾವತಿಯ ಅಧೀಶ
ಅಲ್ಲವಾ? ಹೀಗಿರುವಂತಹ ಸಂದರ್ಭ ಯಕಶ್ಚಿತ್ ಮಾನವ ನೀನು. ಹೀಗಿರುವಂತಹ ನೀನು ಸಶರೀರಿಯಾಗಿ ನಮ್ಮ ಲೋಕವನ್ನು ಪ್ರವೇಶಿಸುವುದಕ್ಕೆ ಮುಂದಾಗುತ್ತಾ ಇದ್ದೀಯ.
ಹ್ಮ್ ಹ್ಮ್
ಪ್ರವೇಶ ಏನು ಒಳ್ಳೆಯದ್ದಾಯ್ತು, ಆದ್ರೆ ನೀನು ಮಾಡಿರುವಂತಹ ಕೃತ್ಯ ತುಂಬಾ ಶೋಚನೀಯ, ತಪ್ಪಾಯ್ತು.
ಹ್ಮ್ ತಪ್ಪಾಯ್ತಾ? ಏನು?
ಯಾಕೆ ನಮ್ಮವರನ್ನ ಬಡೆದು ಉರುಳಿಸುವುದಕ್ಕೆ ಮುಂದಾಗುತ್ತಾ ಇದ್ದೀಯ?
ಹಾ ಹಾ ಹಾ
ಹೀಗಿರುವಂತಹ ಸಂದರ್ಭಕ್ಕೆ ಅವರನ್ನ ಯಾಕೆ ಹೀಗೆ ಮಾಡಿದೆ?
ಹಾ
ಜೊತೆಗೆ ನೀನ್ ಯಾರು, ನಿನ್ನ ಹೆಸರೇನು, ಯಾವ ಪುರದಿಂದ ನೀನು ಬಂದವನಿದ್ದೀಯ, ಯಾವ ಕಾರಣವನ್ನು ಹೊತ್ತು ಇಲ್ಲಿವರೆಗಾಗಿ ಬಂದಿದ್ದೀಯ ಅಂತ ಹೇಳ್ತೀಯ?
ಹ್ಮ್ ಅಯ್ಯ ಧನಪ,
ಹ
ನಾನು ಭೂಲೋಕದವನೇ, ಒಬ್ಬ ಮಾನವನೇ ಹೌದು.
ಹ ಹ್ಮ್
ಮಾನವರಿಗೆಲ್ಲ ಇಲ್ಲಿ ಬರ್ಲಿಕ್ಕಾಗೋದಿಲ್ಲ ಅಂತ ನೀನು ಹೇಳಬಾರ್ದು.
ಹ
ಯಾಕಂದ್ರೆ ನಿನ್ನ ನಿಜವಾದ ಹೆಸರೇನು?
ಹ್ಮ್ ಹ ಹ್ಮ್
ವೈಶ್ರವಣ ಅಲ್ವಾ? ಎಲ್ಲಿಯವ ನೀನು? ಭೂಲೋಕದ ಲಂಕೆಯವನಲ್ವ?
ಹ
ಇಲ್ಲಿ ಉತ್ತರ ಅಮರಾವತಿಗೆ ಅಧೀಶನಾದ ಹೇಗೆ? ಅದು ನಿನ್ನ ಸಾಧನೆಯ ಫಲ.
ಹ್ಮ್ ಹ
ಮನುಷ್ಯನ ಸಾಧನೆಗೆ ಮಿಕ್ಕಿದ್ದು ಯಾವುದೂ ಇಲ್ಲ ಎನ್ನುವುದಕ್ಕೆ ಜ್ವಲಂತ ಸಾಕ್ಷಿ ನೀನು.
ಹ್ಮ್ ಹ ಯಾಕೆ?
ಹಾಗಂತ ನಾನಿಲ್ಲಿಗೆ ಯಾಕೆ ಬಂದೆ? ನಿನ್ನ ಹಾಗೆ ದೇವತೆಯಾಗಿ ಬರಲಿಲ್ಲ, ಮನುಷ್ಯನಾಗಿಯೇ ಬಂದಿದ್ದೇನೆ.
ಹಾ, ಅದಕ್ಕೆ ಆಶ್ಚರ್ಯ ಆದದ್ದು.
ಹಾ, ನನ್ನ ಮಾವ, ಹೆಣ್ಣು ಕೊಟ್ಟ ಮಾವ, ಯಾವುದೋ ಒಂದು ವ್ಯಾಧಿಯಿಂದ ಬಳಲುತ್ತಾ ಇದ್ದಾರೆ.
ಹ ಹ್ಮ್ ಹ ಹ ಹ ಹ್ಮ್
ಯಾರೋ ಮಹಾತ್ಮರು ಹೇಳಿದ್ರಂತೆ, ನಿನ್ನ ವಶದಲ್ಲಿರುವ ಮಹೇಂದ್ರ ನೀಲಮಣಿಯ ಸ್ಪರ್ಶ ಆಯಿತು ಅಂತಾದರೆ ವ್ಯಾಧಿ ನಿವಾರಣೆ ಆಗ್ತದೆ.
ಹ ಹ ಹ ಹ
ಭೂಲೋಕದಿಂದ ಬರುವವರು ಯಾರಿದ್ದಾರೆ?
ಹ್ಮ್ ಹ ಹ್ಮ್ ಹ್ಮ್
ಏನು ನಿನ್ನಂಥವರ ಆಶೀರ್ವಾದ, ದೇವರ ಅನುಗ್ರಹ, ಬರುವ ಸಾಮರ್ಥ್ಯ ನನಗೊದಗಿತು.
ಹ ಹ್ಮ್ ಹ ಹ್ಮ್ ಹ ಹ ಹ್ಮ್ ಹ್ಮ್
ಅಯ್ಯ, ನದಿಯು ಹರಿಯುವುದ್ಯಾಕೆ? ಪರೋಪಕಾರಕ್ಕೆ. ಮರವು ಫಲ ಕೊಡುವುದ್ಯಾಕೆ? ಪರೋಪಕಾರಕ್ಕೆ. ಹಸುವು ಹಾಲು ಕೊಡುವುದ್ಯಾಕೆ? ಪರೋಪಕಾರಕ್ಕೆ. ಪ್ರಕೃತಿಯ ಪರೋಪಕಾರವನ್ನು ಸಾರ್ತಾ ಇದೆ.
ಹ
ಮನುಷ್ಯನಾಗಿ ಹುಟ್ಟಿದ ಬಳಿಕ ಅದನ್ನು ಮಾಡದೇ ಇದ್ರೆ ಮನುಷ್ಯತ್ವಕ್ಕೆ ಬೆಲೆ ಏನು?
ಹ
ಮಾವನ ವ್ಯಾಧಿಯನ್ನು ಗುಣಪಡಿಸಲೋಸ್ಕರ ನಿನ್ನಲ್ಲಿ ವಿನಮ್ರನಾಗಿ ಬೇಡ್ತಾ ಇದ್ದೇನೆ, ಮಹೇಂದ್ರ ನೀಲಮಣಿ ಕೊಡು.
ಹ್ಮ್ ಅಯ್ಯೋ, ನೀನು ಕೇಳಿರುವಂತಹ ಆಸೆಯನ್ನು ನಾನು ಈಡೇರಿಸುವುದಕ್ಕೆ ಸಿದ್ಧನಿದ್ದೇನೆ.
ಹಾ,
ಆದರೆ ನಾನು ಕೇಳಿರುವಂತಹ ಬಯಕೆಯನ್ನ ನೀನು ಈಡೇರಿಸ್ತೀಯ?
ಅಲ್ಲ, ಅದು ನನಗೆ ಆಗುವುದಾದ್ರೆ
ನಿನ್ನಿಂದ ಆಗುತ್ತದೆ.
ನೋಡೋಣ, ಹೇಳು.
ಯಾಕೆ ಗೊತ್ತ?
ಆಗ್ತದೆ ಹೋಗ್ತದೆ ನನಗೆ ಬಿಟ್ಟದಲ್ಲ.
ಯಾಕೆ ಗೊತ್ತಾ ಈ ಮಾತು?
ಹಾ ಹ್ಮ್
ಈಗಾಗಲೇ ನನ್ನ ಸಾಕುಮಗಳಾಗಿರುವಂತಹ ಯಕ್ಷಿಣಿಯನ್ನ ಹೊಡೆದು ಉರುಳಿಸಿದವ ನೀನು.
ಹಾ, ಉರಿ ಉರಿ ಅಂತ ಹೊಡೆದ.
ಹಾ, ಓಡಿ ಬಂದಿದ್ದಾಳೆ.
ಹಾ ಹಾ ಹಾ,
ಅವಳನ್ನು ನೀನು ಮದುವೆ ಆದ್ರೆ ಮಹೇಂದ್ರ ನೀಲಮಣಿಯನ್ನು ನಾನು ನಿನಗೆ ಕೊಡ್ತೇನೆ.
ನಾನು ಮದುವೆ ಮಾಡ್ಕೊಳ್ಳಿಕ್ಕೆ ಬಂದಿದ್ದಲ್ಲ.
ಮತ್ತೆ
ಮದುವೆ ಮಾಡ್ಕೊಳ್ಳಿಕ್ಕೆ ಭೂಲೋಕದಲ್ಲಿ ಹುಡುಗಿಯರಿಗೆ ಬರಗಾಲ.
ಹಾ ಹ್ಮ್ ಹಾಗಿದ್ರೆ ಆ ಮಣಿಯನ್ನು ನಾನು ಕೊಡುವವನೇ ಅಲ್ಲ.
ನನಗಾಗಿದೆ ಮದುವೆ, ಮೊದಲೇ ಮದುವೆ ಆಗಿದೆ. ನಾನು ಅದನ್ನು ಬಿಟ್ಟು ಹೋಗುವವನು ಅಲ್ಲ.
ಬಿಡುವುದಿಲ್ವಾ?
ಆಹಾ,
ಶಹಬ್ಬಾಸ್.
ಧನಪ ಮನ್ನಿಸಿ, ಧನಪ ಮನ್ನಿಸಿ ಮಣಿಯ ಇತ್ತನ ಭೂಪಾಲಗೆ. ಆ
ಅಯ್ಯ, ನಿನ್ನ ಪರೋಪಕಾರ ಗುಣವನ್ನ ಮೆಚ್ಚಿದವ ನಾನಿದ್ದೇನೆ.
ಒಳ್ಳೆ.
ನಿನ್ನ ಸ್ವಾರ್ಥಕ್ಕಾಗಿ ನೀನು ಈ ಮಣಿಯನ್ನ ಕೇಳುವುದಕ್ಕೆ ಮುಂದಾಗಲಿಲ್ಲ.
ಇಲ್ಲಪ್ಪ.
ಆದರೆ ನಿನ್ನ ಮಾವನ ಆರೋಗ್ಯ ಕೆಟ್ಟಿದೆ ಎನ್ನುವ ಹಾಗೆ ಆ ಮಣಿಯನ್ನ ಕೇಳುವುದಕ್ಕೆ ಮುಂದಾಗುತ್ತಾ ಇದ್ದೀಯ.
ಹಾ. ಹೌದು.
ಜೊತೆಗೆ ನನ್ನ ಮಗಳನ್ನ ಮದುವೆಯಾಗುವಂತ ಹೇಳಿದ ತಕ್ಷಣದಲ್ಲಿ
ಮದುವೆ ಆದವ ನಾನು.
ಏಕಪತ್ನಿ ವ್ರತಸ್ಥ ಎನ್ನುವ ಹಾಗೆ ಹೇಳುವುದಕ್ಕೆ ಮುಂದಾಗುತ್ತಾ ಇದ್ದೀಯ.
ಹೌದು.
ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರನ ಆದರ್ಶವನ್ನ ನೀನು ಪಾಲಿಸುವುದಕ್ಕೆ ಮುಂದಾಗ್ತೀಯ ಅಂತ ಆದ್ರೆ ಅದಕ್ಕಿಂತ ಖುಷಿಯಾದಂತಹ ವಿಚಾರ ನನಗೆ ಬೇರೆ ಏನಿಲ್ಲ.
ಹಾ. ಹಾಗೆ.
ಹಾಗಾಗಿ ನೀನು ಕೇಳಿರುವಂತಹ ಆ ಮಣಿಯನ್ನ ನಾನು ನಿನಗೆ ಕೊಡುವುದಕ್ಕೆ ಸಿದ್ಧನಿದ್ದೇನೆ.
ಹಾ.
ಆದರೆ
ಅದರ ಪ್ರಯೋಗದ ರೀತಿಯೂ ಹೇಳಿಕೊಡ್ಬೇಕು. ಸುಮ್ಮನೆ ಒಂದು ವಸ್ತು ಕೊಟ್ಟು ಸಾಲದು, ಅದರ ಸಾಧಕ ಬಾಧಕ ಎಲ್ಲ ನಮ್ಗೆ ಗೊತ್ತಿಲ್ಲಲ್ಲ
ಅಲ್ವಾ? ಅದನ್ನ ಹೇಳಿಕೊಡ್ತೇನೆ ಕೇಳಯ್ಯ. ಆ ಮಣಿಯು ಕಾಣುವುದಕ್ಕೆ ಕಳಾಹೀನವಾಗಿರ್ತದೆ.
ಕಳಾಹೀನವಾಗಿರ್ತದೆ.
ಹಾ.
ಹಾ, ಸಾಮಾನ್ಯ ಒಂದು ಮಣಿ. ಹಾ.
ಸಾಮಾನ್ಯವಾದಂತಹ ಒಂದು ಮಣಿ.
ಮಣಿ.
ಅದನ್ನ ಯಾರಿಗೆ ವ್ಯಾಧಿಯಾಗಿದೆಯೋ ಅವರಿಗೆ ಸ್ಪರ್ಶಿಸುವುದಕ್ಕಿಂತ ಪೂರ್ವತವಾಗಿ ನೀನು ಒಂದು ಮಂತ್ರೋಚ್ಚಾರಣೆ ಮಾಡಬೇಕಾಗ್ತದೆ.
ಹಾ. ಹೋ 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 ಹೋ.
ಆ ಮಂತ್ರ ಯಾವುದು ಅಂತ ಕೇಳಿದ್ರೆ ನಿನ್ನ ಕಿವಿಯಲ್ಲಿ ಹೇಳ್ತೀನಿ.
ಹೇಳು.
ಇದೇ ಮಂತ್ರ.
ಮಣಿಯನ್ನು.
ಆ ಮಣಿಯನ್ನ ನೀನು ತೆಗೆದುಕೊಂಡು ಹೋಗ್ಬೇಕು. ಇದೇ ಆ ಮಣಿ.
ಮಹಾಪ್ರಸಾದ.
ಹಾ.
ಅಯ್ಯ ಧನಾಧಿಪ, ನನ್ನ ಉದ್ಯೋಗ ಪೂರ್ತಿಯಾದ ಬಳಿಕ ಮೋಸದ ಮಾತಿಲ್ಲ, ಈ ಮಣಿಯನ್ನು ನಿನಗೆ ಮರಳಿ ಒಪ್ಪಿಸ್ತೇನೆ.
ಹಾ. ಹಾಗೇ.
ನೇರವಾಗಿ ಹೋಗಿ.